ನಮಸ್ಕಾರ ವೀಕ್ಷಕರೇ, ಗಣಿ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸೀಫ್. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸುದ್ದಿಯನ್ನು ನೋಡೋಣ.
ಗಳಲ್ಲಿ ಸಂಪುಟ ವಿಸ್ತರಣೆ ಕೆಲವು ಮಂದಿ, ಕೆಲವು ಸಚಿವರಿಗೆ ಕೋಕ್ ಅಂತಕ್ಕಂಥ ಸುದ್ದಿ ಕೇಳಿ ಬರ್ತೈತಿ. ಕೆಲವು 15 ಮಂದಿ ಸಚಿವರು ಕೋಕ್ ಆದ್ರಪ್ಪ ಅಂದ್ರೆ ಏನಾರ ನಮ್ಮ ಬೀಳಿಗೆ ಮತ್ತು ಕ್ಷೇತ್ರಕ್ಕೆ ಸಿಹಿಯಾದ ಒಂದು ಸುದ್ದಿ ಸಿಗಬಹುದೇ ಸರ್?
ನಮ್ಮಲ್ಲಿ ಇರುವಂಥ ಮಂತ್ರಿಗಳಿಗೆ ಕೊಡಬಾರ್ದು ಅಂತ ನಮ್ಮ ಇಚ್ಛಾ. ಆಗಬಾರ್ದು, ಅವರ ಮುಂದುವರಿಲತ್ತ ನಮ್ದು ಇಚ್ಛೆ ಇದೆ.
ಮಾತ್ರ ಏನಾರ ನಮ್ಮ ಅಕಸ್ಮಾತ್ ಕೋಕ್ ಸಿಕ್ತಪ್ಪ ಅಂದ್ರೆ ನಮ್ಮ ಬೀಳಿಗೆ ಮತ್ತು ಕ್ಷೇತ್ರಕ್ಕೆ ಏನಾರ ಸಿಹಿಯಾದ ಸುದ್ದಿ ಸಿಗಬಹುದೇ ಸರ್? ಯಾಕಂದ್ರೆ ಸರ್, ಸೀನಿಯರ್ ಪಾಲಿಟಿಷಿಯನ್ಸ್.
ಈಗ ಇನ್ನೂ ಅದು ದೂರ ಐತ್ರಿ. ಏಪ್ರಿಲ್ ಐತೋ ಅಕ್ಟೋಬರ್ ಐತೋ ಗೊತ್ತಿಲ್ಲ. ನಾವು ಹಂಗೆ ಎಲ್ಲರೂ ಹೇಳ್ತಾರೆ ಅಂತ ನಾವು ಹೇಳಿಬಿಡಬಾರ್ದು. ನಾವು ಸೀನಿಯರ್ MLA.
Sir.
ಒಳಗೇನಾರ ಆಸೆ ಇರ್ಬೋದು, ಆದರೆ ಏನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಅದು ಮುಖ್ಯಮಂತ್ರಿಗಳು, KPC ಅಧ್ಯಕ್ಷರು, ಹೈಕಮಾಂಡ್ ಮಾಡುವಂಥ ನಿರ್ಣಯ. ನಮ್ಮ ಕೆಲಸ ನೋಡಿ, ನಾವು ಯಾರು ಸೋಲಿಸೋದು ನೋಡಿ ಅವ್ರು ಕನ್ಸಿಡರ್ ಮಾಡಿದ್ರೆ ಸರಿ, ಮಾಡಲಿಕ್ಕೂ ಸರಿ.
ಸರ್, ಸತೀಶ್ ಜಾರಕಿಹೊಳಿ ನಿವಾಸ ಸರ್, ಔತಣ ಕೊಡೋದು ಏನು ವಿಶೇಷ ಸರ್ ಅದು?
ಫ್ರೆಂಡ್ಸ್ ಅವರು ಲೈಕ್ ಮೈಂಡೆಡ್ ಮಂದಿ ಕುಡಿಯಾರಿ ಅಷ್ಟೇ. ವಿಶೇಷ ಏನೈತಿ?
ಸರ್, ಇನ್ನೊಂದು ಕೇಳಿ.
ಅದಕ್ಕೊಂದು ನೀವೇನು ಪ್ರೆಸ್ನವರು ಅದಕ್ಕೊಂದು ಹೊಸದೇನು ಕತೆ ಕಟ್ಟಿ ಬಿಡ್ತೀರಿ.
ಸರ್, ಸಾಹೇಬ್ರೆ.